ಅಕ್ಕಿವಾಟ ವಿದ್ಯಾಸಾಗರರ ಚರಿತ್ರೆ ಮೂರನೇ ದಿನ. ಅಕ್ಕಿವಾಟ ವಿದ್ಯಾಸಾಗರರ ಚರಿತ್ರೆ ಮೂರನೇ ದಿವಸ. ಅಕ್ಕಿವಾಟ ವಿದ್ಯಾಸಾಗರ ಚರಿತ್ರೆಯನ್ನು ನೀವು ಇವತ್ತು ಮೂರನೇ ದಿವಸದಲ್ಲಿ ಬಂದು ಕೇಳ್ತಾ ಇದ್ದೀರಾ. ಈಗ ನಿಮಗೆ 2 ದಿವಸ ಮುಗಿದು ಹೋಗಿತ್ತು. ಈಗ ಕತೆಗಳು ಎಲ್ಲಿವರೆಗಾಗಿತ್ತು, ಎಲ್ಲಿವರೆಗೆ ಬಂದಿತ್ತು ನಿನ್ನೆ ನಿಮ್ಗೆ ಗೊತ್ತಲ್ಲ. ಎಲ್ಲಿವರೆಗೆ ಹೇಳಿ ಮುಗಿಸಿದ್ದೆ ನಿನ್ನೆ? ನಿನ್ನೆ ಅಂದರೆ ಈ ಅಕ್ಕಿವಾಟ ವಿದ್ಯಾಸಾಗರ ಮಹಾರಾಜರು ಈಗ ದೆಹಲಿಗೆ ಹೋಗಿದ್ದರು. ದೆಹಲಿ ಅಥವಾ ದಿಲ್ಲಿ, ದಿಲ್ಲಿಗೆ ಹೋಗಿದ್ರು. ಅಲ್ಲಿ ಅಕ್ಬರ್ ಬಾದಶಾನ ಆಸ್ಥಾನದಲ್ಲಿ ಎಲ್ಲ ವಾದಿ ವಿವಾದಿಗಳನ್ನೆಲ್ಲ ಗೆದ್ದು, ಸಾಮಾನ್ಯವಾಗಿ ಎಲ್ಲ ಧರ್ಮದವರನ್ನು ಗೆದ್ದು ಬಿಟ್ರು. ಅಲ್ಲಿ ಗೆದ್ದು ಇಷ್ಟು ಸಂತೋಷ ಆಯಿತು ಅಕ್ಬರ್ ಬಾದಶನಿಗೆ. ಅಕ್ಬರ್ ಬಾದಶನಿಗೆ ಇಷ್ಟು ಸಂತೋಷ ಆಗಿ ಅವನು ಎಲ್ಲ ವಿಜಯ ಪತ್ರಗಳನ್ನು ಕೊಟ್ಟ, ತಾಮ್ರಪತ್ರದಲ್ಲೆಲ್ಲ ಬರೆಸಿಕೊಟ್ಟ. ದಿಗಂಬರ ಮುನಿಗೆ ಯಾವುದೇ ರೀತಿ ವಿಹಾರದಲ್ಲಿ ಅಡ್ಡಿ ಆಗಬಾರ್ದು ಅನ್ನೋದ್ರ ಬಗ್ಗೆ ಅವನು ಬಹಳ ಎಲ್ಲ ಮಾಡಿಕೊಟ್ಟ. ಯಾರು? ಈ ಆವಾಗಿದ್ದ ರಾಜ ಅಕ್ಬರ್ ಬಾದಶಾಹ. ಅದನ್ನೆಲ್ಲ ಪಡೆದು ಇವರೀಗ ಎಲ್ಲ ತಾಮ್ರಪತ್ರಗಳನ್ನು ಅದನ್ನೆಲ್ಲ ಪಡೆದು, ಅದೆಲ್ಲ ಬಿರುದಾವಳಿಗಳನ್ನೆಲ್ಲ ಪಡೆದು ಅವರಿಗೆ ಬರ್ತಾ ಇದ್ದಾರೆ. ದಿಗ್ವಿಜಯದ ಜೊತೆಗೆ ಬರ್ತಾ ಇದ್ದಾರೆ. ಎಲ್ಲಿಗೆ? ಕಾಶಿಗೆ. ಕಾಶಿಗೆ ಹೋದರು. ಕಾಶಿಲಿ ಹೋಗಿ ಅಲ್ಲಿ ಕೂಡ ಸಾಕಷ್ಟು ವಾದ ವಿವಾದ ಮಾಡುವಂಥವರಿದ್ದರು. ಆ ವಾದ ವಿವಾದಗಳನ್ನೆಲ್ಲ ಗೆದ್ದು ಅವರೀಗ ಎಲ್ಲ ವಿಜಯ ಪತ್ರ ಪಡೆದರು. ಅಲ್ಲೂ ಕೂಡ ಈಗ ಕೊಲ್ಲಾಪುರಕ್ಕೆ ಬರ್ತಾ ಇದ್ದಾರೆ ವಾಪಸ್. ಕೊಲ್ಲಾಪುರಕ್ಕೆ ಬರ್ತಾರೆ. ಈಗ ನೋಡಿ, ಅವರು ಹೋಗಿ 12 ವರ್ಷಗಳು ಮುಗಿದು ಹೋಗಿತ್ತು. 12 ವರ್ಷಗಳು ಮುಗಿದು ಹೋಗಿತ್ತು. ಈಗ ಕೊಲ್ಲಾಪುರಕ್ಕೆ ವಾಪಸ್ ಬರ್ತಾ ಇದ್ದಾರೆ. ವಾಪಸ್ ಬರ್ತಿದ್ದಾರೆ ಕೊಲ್ಲಾಪುರಕ್ಕೆ. ಆವಾಗ ವಾಪಸ್ ಬಂದು ನೋಡ್ತಾರೆ, ವಿದ್ಯಾಸಾಗರರ ಗುರು ಬೇರೊಬ್ಬ ಶಿಷ್ಯನನ್ನು ಅಲ್ಲಿ ವ್ಯವಸ್ಥೆಗೆ ನೋಡ್ಕೊಳ್ಳೋದಕ್ಕೆ ಬಿಟ್ಟು ಅವರು ಸಮಾಧಿ ಮಾಡಿಕೊಂಡಿದ್ರು. ಆದರೆ ಒಂದು ವಿಶೇಷ ಏನಿದೆ ನೋಡ್ರಿ, ಇಲ್ಲಿಗ ಹೋಗೋತ್ತಿಗೆ ವಿದ್ಯೆಯ ಸಹಾಯದಿಂದ ಆಕಾಶ ಮಾರ್ಗದಲ್ಲಿ ಹೋಗಿದ್ರು ವಿದ್ಯಾಸಾಗರರು. ನಿಮ್ಗೆ ಗೊತ್ತಿದೆ ಇದು. ಅಕ್ಕಿವಾಟ ವಿದ್ಯಾಸಾಗರ ಮಹಾರಾಜರು ಯಾಕೆ ಹೋಗಿದ್ರು? ಶ್ರಾವಕರ ಜೊತೆ ಜೊತೆಯಲ್ಲಿ ಆಕಾಶ ಮಾರ್ಗದಲ್ಲಿ ವಿಹಾರ ಮಾಡಿಬಿಟ್ಟು ತಗೊಂಡೋಗ್ಬಿಟ್ಟಿದ್ರು. ಅವಾಗ ಯಾರು ಹೇಗೆ ತೊಗೊಂಡೋಗಿದ್ರು ಅವಾಗ? ನಿಮ್ಮ ಕತೆ ನೆನಪಿದೆಯಲ್ಲ? ಅಂದರೆ ವಿದ್ಯಾದೇವತೆ ತಗೊಂಡೋಗಿ ಅಲ್ಲಿ ಬಿಟ್ಟಿದ್ಲು. ಎಲ್ಲಿಗೆ? ಉದ್ಯಾನವನಕ್ಕೆ. ಎಲ್ಲಿಯ ಉದ್ಯಾನವನ? ದಿಲ್ಲಿಯ ಉದ್ಯಾನವನ. ಇದು ನಿಮ್ಗೆ ಗೊತ್ತಿದೆ ಹಿಂದಿನ ಕಥೆಯಲ್ಲಿ. ಆದರೆ ಬರೋತಿಗೆ ಮಾತ್ರ ಅವರು ನಡ್ಕೊಂಡು ಬಂದರು. ಇದು ವಿಶೇಷವಾದ ಮಾತಿದೆ, ಇದನ್ನು ನೆನ್ಪಿಟ್ಕೊಳ್ಬೇಕಾದಂಥ ಮಾತಿದೆ. ವಾಪಸ್ ಬರೋತಿಗೆ ಅವ್ರು ನಡ್ಕೊಂಡು ಬಂದರು. ಈಗಾಗಲೇ 12 ವರ್ಷ ಮುಗಿದೋಗಿತ್ತು. 12 ವರ್ಷ ಮುಗಿದಾಗ ಅವರ ಗುರುಗಳ ಸಮಾಧಿ ಆಗಿ ಹೋಗಿತ್ತು. ಅವರು ಆವಾಗ ಅಲ್ಲಿಯ ವ್ಯವಸ್ಥೆಯನ್ನು ಸ್ವಲ್ಪ ನೋಡಿ, ಏನಾಗಿದೆ ಕೊಲ್ಲಾಪುರದ್ದು ಇದನ್ನೆಲ್ಲ ನೋಡಿ ಅಲ್ಲಿಂದ ತಮ್ಮ ಶಿಷ್ಯರನ್ನು ಕರ್ಕೊಂಡು ಕುರುಂದುವಾಡಕ್ಕೆ ಬಂದರು. ಆವಾಗ ಅಕ್ಕಿವಾಟ ವಿದ್ಯಾಸಾಗರ ಮಹಾರಾಜ ಜೊತೆಯಲ್ಲಿ ಸಾಕಷ್ಟು ಶಿಕ್ಷಣವನ್ನು ಪಡೆಯೋದಕ್ಕೆ, ಅಂದರೆ ಧರ್ಮದ ಶಿಕ್ಷಣವನ್ನು ಪಡೆಯೋದಕ್ಕೆ ಸಣ್ಣ ಸಣ್ಣ ಬಾಲಕರಿದ್ದರು. ಆವಾಗ ಅವರನ್ನೆಲ್ಲ ಕರ್ಕೊಂಡು ಅವರು ಒಮ್ಮೆ ಕುರುಂದುವಾಡಕ್ಕೆ ಬಂದರು.
ಕುರುಂದ್ವಾಡಕ್ಕೆ ಬಂದಾಗ ಅಲ್ಲಿ ಅವರ ಒಬ್ಬ ಶಿಷ್ಯ ಕೃಷ್ಣ ಮತ್ತು ವಾರಣ ಎಲ್ಲಿ ಸಂಗಮ ಆಗ್ತದೆ ನೋಡ್ರಿ, ಅಲ್ಲಿ ಒಂದು ರೀತಿ ಸಂಗಮ ಜಾಗ ಇದೆ. ಅಂದರೆ ಕೃಷ್ಣಾ ನದಿ ಮತ್ತು ವಾರಣ ನದಿ ಬಂದು ಒಂದು ಜಾಗದಲ್ಲಿ ಸಂಗಮ ಆಗ್ತದೆ, ಕೂಡ್ತಾವೆ ಒಂದು ಜಾಗದಲ್ಲಿ. ಆ ಜಾಗಕ್ಕೆ ಅವನು ಸ್ನಾನ ಮಾಡೋದಕ್ಕೆ ಹೋದ. ಅಂದರೆ ಅಕ್ಕಿವಾಟ ವಿದ್ಯಾಸಾಗರರ ಒಬ್ಬ ಶಿಷ್ಯ ಅಲ್ಲಿಗೆ ಸ್ನಾನ ಮಾಡೋದಕ್ಕೆ ಅಂತ ಹೋದ. ಸ್ನಾನ ಮಾಡೋದಕ್ಕೆ ಅಂತ ಹೋದ. ಆವಾಗ ಅಲ್ಲಿ ಸಾಕಷ್ಟು ಬ್ರಾಹ್ಮಣ ಹುಡುಗರು ಬಂದಿದ್ದರು ಸ್ನಾನ ಮಾಡೋದಕ್ಕೆ. ಅವರು ಕೂಡ ಬ್ರಾಹ್ಮಣ ಹುಡುಗರು ಸಾಕಷ್ಟು ಜನ ಬಂದಿದ್ದರು. ಅವರು ಈ ಹುಡುಗನನ್ನು ನೋಡಿ, ಇವನು ಹೊಸ ಹುಡುಗ ಇದ್ದ ನೋಡಿ, ಅವರಿಗೆ ಒಂಥರ ಕುತೂಹಲ ಅನಿಸ್ತು. ಇವನಿಗೆ ಏನಾದ್ರು ಪ್ರಶ್ನೆಗಳನ್ನು ಮಾಡಬೇಕು ಅಂತ ಹೇಳಿ ಕುತೂಹಲ ಅನಿಸ್ತು ಬ್ರಾಹ್ಮಣರಿಗೆ. ಬ್ರಾಹ್ಮಣ ಹುಡುಗರು ಇವನ ಹತ್ರ ಬಂದರು. ಇವನಿಗೊಂದು ಸಣ್ಣ ಪ್ರಶ್ನೆಯನ್ನು ಮಾಡಿದರು. ಹೇಳು, ಇವತ್ತು ಯಾವ ತಿಥಿ ಇದೆ? ಅದಕ್ಕೆ ಈ ಅಕ್ಕಿವಾಟ ವಿದ್ಯಾಸಾಗರ ಮಹಾರಾಜರ ಶಿಷ್ಯ ಅಂದ, ಇವತ್ತು ಹುಣ್ಣಿಮೆ ಇದೆ ಅಂತ ಹೇಳ್ದ. ನಿಜವಾಗಿಯೂ ಅವತ್ತು ಹುಣ್ಣಿಮೆ ಅಲ್ಲ, ಅದು ಅಮಾವಾಸ್ಯೆ ಇತ್ತು ಅವತ್ತು. ಅಮಾವಾಸ್ಯೆ ಇತ್ತು ಅವತ್ತು, ಹುಣ್ಣಿಮೆ ಅಲ್ಲ, ಅದು ಅಮಾವಾಸ್ಯೆ ಇತ್ತು. ಆವಾಗ ಅವರಂದರು, ಅಲ್ಲ, ನೀನು ಇಷ್ಟು ದೊಡ್ಡ ಮೂರ್ಖ ಇದೆಯಾ, ಇನ್ನು ನಿನ್ನ ಗುರು ಎಷ್ಟು ದೊಡ್ಡ ಮೂರ್ಖ ಇದ್ದಾನೆ ಅಂತ ಅಂದರು. ನೀನೇ ಇಷ್ಟು ದೊಡ್ಡ ಮೂರ್ಖ ಇದೆಯಾ, ಇನ್ನು ನಿನ್ನ ಗುರು ಎಷ್ಟು ದೊಡ್ಡ ಮೂರ್ಖ ಇರಲಿಕ್ಕಿಲ್ಲ ಅಂತ ಅಂದರು. ವಾದ ವಿವಾದ ಪ್ರಾರಂಭ ಆಯ್ತು ಇಬ್ರಿಗೆ. ಇವನು ಹೇಳ್ದ ಇವತ್ತು ಹುಣ್ಣಿಮೆ ಇದೆ, ಅವ್ರು ಹೇಳಿದ್ರು ಇವತ್ತು ಅಮಾವಾಸ್ಯೆ ಇದೆ. ವಾದ ವಿವಾದ ಬೆಳೀತಾ ಬೆಳೀತಾ ಇಷ್ಟು ಬೆಳೀತು ಇಷ್ಟು ಬೆಳೀತು, ಯಾರ ಮಾತು ಸುಳ್ಳಾಗ್ತದೆ ಅವರ ಜಾತಿ ಪರಿವರ್ತನೆ ಆಗ್ತದೆ. ಅಂದರೆ ಇವತ್ತೇನಾರ ಅಮಾವಾಸ್ಯೆ ಇದ್ದರೆ ಈ ಹುಡುಗ ಬ್ರಾಹ್ಮಣ ಆಗಿ ನಾಳೆ ಪರಿವರ್ತನೆ ಆಗಬೇಕು. ಅಕಸ್ಮಾತ್ ಇವತ್ತೇನಾರು ಹುಣ್ಣಿಮೆ ಇದ್ದರೆ ಆ ಎಲ್ಲ ಬ್ರಾಹ್ಮಣ ಹುಡುಗರು ಜೈನರಾಗಿ ಪರಿವರ್ತನೆ ಆಗಬೇಕು. ಇಲ್ಲಿ ತನಕ ಬೆಳೀತು ವಾದ ವಿವಾದ. ಬೆಳೆದು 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 ಈಗ ಹುಡುಗ ಓಡ್ಕೊಂಡು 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 ಬಂದ ಅಕ್ಕಿವಾಟ ವಿದ್ಯಾಸಾಗರ ಹತ್ರ ಬಂದ. ಬಂದು ಹೇಳ್ದ, ನಾನು ಸ್ನಾನ ಮಾಡೋದಕ್ಕೆ ಅಂತ ಅಲ್ಲಿಗೆ ಹೋಗಿದ್ದೆ, ಅಲ್ಲಿ ಬ್ರಾಹ್ಮಣ ಹುಡುಗರು ಭಾಳ ಮಂದಿ ಬಂದಿದ್ದರು, ಅವರು ಅವರ ಮಧ್ಯದಲ್ಲಿ ನಂದು ವಾದ ವಿವಾದ ಆಗಿ ಹೋಯಿತು. ಆ ವಾದ ವಿವಾದದಲ್ಲಿ ನಾನು ಈ ರೀತಿ ಷರತ್ತನ್ನು ಮಾಡ್ಕೊಂಡು ಬಂದಿದ್ದೀನಿ, ಇವತ್ತು ಹುಣ್ಣಿಮೆ ಇದ್ದರೆ ಮಾತ್ರ ನಾನು ಉಳಿತೀನಿ, ಇಲ್ಲ ಇವತ್ತೇನಾರು ಅಮಾವಾಸ್ಯೆ ಇದ್ದರೆ ನಾಳೆ ನಾನು ಬ್ರಾಹ್ಮಣ ಆಗಿ ಪರಿವರ್ತನೆ ಆಗಬೇಕು ಅಂತ ಹೇಳ್ದ. ಅದಕ್ಕೆ ವಿದ್ಯಾಸಾಗರ್ ಅಂದರು, ವಿಚಾರಿಸದೆ ಜ್ಞಾನವಿಲ್ಲದೆ ತಿಳಿದೆ ಈ ರೀತಿ ಮಾತಾಡೋದು ತಪ್ಪಿದೆ, ಈ ಥರ ಇನ್ಮೇಲೆ ಮಾಡಬೇಡ ಅಂತ ಅಂದರು. ಯಾವುದೇ ರೀತಿ ಜ್ಞಾನ ಆಗದೆ ಮಾತಾಡಬೇಡ ಅಂತ ಅವನಿಗೆ ಏನು ಮಾಡಿದ್ರು, ಅವನಿಗೆ ಮನದಟ್ಟು ಮಾಡಿ ಅದನ್ನು ತಿಳಿಸಿದರು. ಶಾಸ್ತ್ರೋಕ್ತ ಪದ್ಧತಿಯಿಂದ ಮಾತಾಡಬೇಕು ಅಂತ ಹೇಳಿದರು. ಆದರೂ ಕೂಡ ವಿಚಾರ ಮಾಡಿದರು, ಈ ಒಬ್ಬ ಹುಡುಗ ಬ್ರಾಹ್ಮಣ ಆಗಿ ಪರಿವರ್ತನೆ ಆಗ್ತಾನೆ ಮತ್ತು ಧರ್ಮದ ಹಾನಿ ಆಗ್ತದೆ ಅಂತ ತಿಳಿದು ಅವ್ರು ಏನು ಮಾಡಿದ್ರು, ಧರ್ಮದ ರಕ್ಷಣೆ ಮಾಡಬೇಕೀಗ ಹೇಗಾರು ಮಾಡಿ ಅಂಥೇಳಿ ಆ ಸಮಯದಲ್ಲಿ ಒಂದು ತಾಮ್ರಪತ್ರವನ್ನು ಮಂತ್ರಿಸಿ ಆಕಾಶದಲ್ಲಿ ಮೇಲೆ ಬಿಟ್ಟುಬಿಟ್ರು. ಅದು ಆಕಾಶದ ಮೇಲೆ ಹೋಯಿತು, ಆಕಾಶದ ಮೇಲೆ ಹೋಯಿತು. ಮೇಲೆ ಹೋಗಿ ಚಂದ್ರನಂತೆ ಹೊಳೆಯೋದಕ್ಕೆ ಪ್ರಾರಂಭ ಆಯಿತು. ಚಂದ್ರನಂತೆ ಹೊಳೆಯೋದಕ್ಕೆ ಪ್ರಾರಂಭ ಆಯಿತು. ರಾತ್ರಿ ಎಲ್ಲ ಬೆಳಕಿತ್ತು. ಎಲ್ಲರಿಗೂ ಆಶ್ಚರ್ಯ ಆಯಿತು, ಬಹಳ ದೊಡ್ಡ ಆಶ್ಚರ್ಯ. ಹುಣ್ಣಿಮೆ ದಿವಸ ಚಂದ್ರ ಎಲ್ಲಿಂದ ಬಂದ? ಅಲ್ಲ, ನಮಗೇನಾರು ಏನಾರು ವ್ಯತ್ಯಾಸ ಆಗಿದೆಯೋ ಏನೋ, ಗೊಂದಲ ಆಗಿದೆಯೇನೋ, ನಮ್ಮ ಪಂಚಾಂಗಗಳಲ್ಲಿ ಏನಾರು ಗೊಂದಲ ಆಗಿದೆಯೋ, ಏನಾಗಿದೆಯೋ ಅಂತ ಹೇಳಿ ಎಲ್ಲ ಇವರಿಗೆಲ್ಲ ಗೊಂದಲ ಪ್ರಾರಂಭ ಆಯಿತು. ಆವಾಗ ಸಾಕಷ್ಟು ಜನ ಕುದುರೆಗಳನ್ನು ತಗೊಂಡು ಹೊರಟರು. ಇಲ್ಲಿ ಮಾತ್ರ ಚಂದ್ರ ಕಾಣ್ತಾನೋ ಇಲ್ಲ ಇನ್ನು ಮುಂದೇನೋ ಕಾಣ್ತಾನೋ ಅಂತ. ಎಷ್ಟು 12 ಯೋಜನ ಪ್ರಮಾಣ ದೂರ ಹೋದರೂ ಕೂಡ ಎಲ್ಲ ಕಡೆ ಚಂದ್ರ ಕಾಣ್ತಾನೆ ಇದ್ದಾನೆ. ಆವಾಗ ಇನ್ನೇನು ಮಾಡೋದು? ಕುದುರೆಗಳನ್ನು ತಗೊಂಡು ವಾಪಸ್ ಬಂದರು. ಮಗ ಮರುದಿನ ಆದ ಕೂಡಲೇ ಈ ಬ್ರಾಹ್ಮಣ ಹುಡುಗರು ಎಲ್ಲನೂ ತಮ್ಮ ಷರತ್ತಿನ ಏನು ಹೇಳಿದರು ಮಾತಿನಂತೆ ಬಂದು ವಿದ್ಯಾಸಾಗರರಿಗೆ ಶರಣಾಗತಿಯಾಗಿ ಜೈನ ಧರ್ಮವನ್ನು ಸ್ವೀಕಾರ ಮಾಡಿದರು. ಆ ಸಮಯದಲ್ಲಿ ಬಹಳ ದೊಡ್ಡ ಪ್ರಭಾವನೆ ಆಗೋಯ್ತು. ಆ ನೋಡಿ, ಆ ರೀತಿ ಆ ರಾತ್ರಿ ಪೂರ ಬೆಳಕಿತ್ತು ನೋಡ್ರಿ ಬೆಳಗ್ಗೆ ಆಗೋವರೆಗೆ. ಈಗ ಅಲ್ಲಿ ಪ್ರಭಾವಿತರಾದಂಥ ಅಲ್ಲಿಯ ಬ್ರಾಹ್ಮಣರು ನರಸಿಂಹವಾಡಿಯಲ್ಲಿ ಮಹಾರಾಜರ ಒಂದು ಪಾದುಕೆಯನ್ನು ಸ್ಥಾಪನೆ ಮಾಡಿದರು. ಮಹಾರಾಜರ ಪಾದುಕೆಯನ್ನು ನರಸಿಂಹವಾಡಿಯಲ್ಲಿ ಸ್ಥಾಪನೆ ಮಾಡಿ ಅಲ್ಲಿ ಪೂಜಿಸೋದಕ್ಕೆ ಪ್ರಾರಂಭ ಮಾಡಿದರು. ಇದೇ ರೀತಿ ಈಗ ವಿಹಾರ ಮಾಡ್ತಾ ಮಾಡ್ತಾ ಎಲ್ಲ ಕಡೆ ವಿಹಾರ ಮಾಡ್ತಾ ಮಾಡ್ತಾ ಮಹಾರಾಜರು ಈಗ ಅಕ್ಕಿವಾಟಕ್ಕೆ ಬಂದರು. ಅಕ್ಕಿವಾಟಕ್ಕೆ ಬಂದರು. ಅಕ್ಕಿವಾಟದಲ್ಲಿ ಏನಾಗಿತ್ತು ಅಂದರೆ ಒಂದೇ ಮುಖ್ಯ ಮಹಾದ್ವಾರ ಇತ್ತು, ಒಂದೇ. ಅದನ್ನು ಏನಾರು ಅಕಸ್ಮಾತ್ ಏನಾರ ಮುಚ್ಚಿಬಿಟ್ಟಲ್ಲಿ ಮತ್ತೆ ಮನುಷ್ಯರಿಗೆ ಹೊರಗಡೆ ಹೋಗೋದಕ್ಕಾಗಲ್ಲ, ನೀರು ತರೋಕ್ಕಾಗಲ್ಲ, ದನಕರ ಒಳಗಡೆ ಹೊರಗಡೆ ಹೋಗೋಕ್ಕಾಗಲ್ಲ, ಈ ಥರ ಭಾಳ ಪರಿಸ್ಥಿತಿ ಇತ್ತು. ಅವಾಗ ಏನಾಯಿತು ಅಂದರೆ ನಿಪ್ಪಣಿಕರ ಅಂತ ಒಬ್ಬಿದ್ದ. ನಿಪ್ಪಣಿಕರ ಧನ ಸಂಪತ್ತೆಲ್ಲ ದೋಚೋದಿಕ್ಕೆ, ಎಲ್ಲ ಲೂಟಿ ಮಾಡೋದಕ್ಕೆ ಅಕ್ಕಿವಾಟದ ಮುಖ್ಯ ದ್ವಾರವನ್ನು ಬಂದ್ ಮಾಡಿಬಿಟ್ಟ, ಅಂದರೆ ಮುಚ್ಚಿಬಿಟ್ಟ. ಅಲ್ಲಿ ಸೈನಿಕರನ್ನು ನಿಲ್ಲಿಸಿಬಿಟ್ಟ. ಪಾಪ ಮನುಷ್ಯರಿಗೆ ಯಾರಿಗೂ ನೀರು ತಗೋ ತರೋದಕ್ಕೂ ಕೂಡ ನಗರದ ಅವರ ಊರಿನಿಂದ ಹೊರಗಡೆ ಹೋಗೋದಕ್ಕಾಗಲ್ಲ, ಮುಖ್ಯ ದ್ವಾರವೇ ಮುಚ್ಚಿಬಿಟ್ಟಿದೆ. ಆವಾಗ ಅವರ ಪುಣ್ಯ ಕೂಡ ಇತ್ತು ಊರಿನವ್ರದ್ದು. AKKIWAT VIDHYSAGAR ಮಹಾರಾಜರು ಒಳಗಡೆ ಇದ್ದರು ಬಸ್ತಿಯಲ್ಲಿ. ಅವ್ರ ಕಡೆ ಹೋಗಿ ದೂರು ಹೇಳಿದರು, ನಮಗೆ ಈ ರೀತಿ ತೊಂದರೆ ಆಗಿದೆ, ನಿಪ್ಪಾಣಿಕರ ದನ ದೋಚೋದಕ್ಕೋಸ್ಕರ ನಮ್ಮದು ಎಲ್ಲನ ಬಾಗಿಲು ಬಂದು ಮುಚ್ಚಿಟ್ಟಿದ್ದಾನೆ, ನಾವು ನೀರು ಕೂಡ ಕುಡಿಯೋದಕ್ಕಿಲ್ಲ, ನೀರು ನಮಗಿಲ್ಲ, ದನ ಕರುಗಳು ಹೊರಗಡೆ ಹೋಗ್ತಾ ಇಲ್ಲ ಅಂಥೇಳಿ ಬಂದು ದೂರು ಕೊಟ್ಟರು ಈ ವಿದ್ಯಾಸಾಗರ್ ಮಹಾರಾಜರ ಹತ್ರ. ಯಾಕೆ ವಿದ್ಯಾಸಾಗರ್ ಮಹಾರಾಜರು ಅಲ್ಲೇ ಇದ್ರು ಅವಾಗ ಅವ್ರಿಗೆ ಬಂದು ಮನುಷ್ಯರೆಲ್ಲ ಹೇಳಿದ್ರು.
ಅವರು ಅಂದರು, ನಿಮಗೆ ನೀರಿಲ್ದಿದ್ರೆ ನಾವು ತರಿಸ್ಕೊಡ್ತೀವಿ ಅಂಥೇಳಿ ನಿಮ್ಮ ಕೊಡಗಳನ್ನೆಲ್ಲ ತಂದು ಇಲ್ಲಿ ಬಸ್ತಿ ಮುಂದ್ಗಡೆ ಇಡ್ರಿ ಅಂತ ಅಂದರು. ಅವರು ಶ್ರಾವಕರೆಲ್ಲ ಎಲ್ಲ ಕೊಡಗಳನ್ನು ತಗೊಂಬಂದು ತಮ್ಮ ತಮ್ಮ ಮನೆಯಿಂದ ಆ ಬಸ್ತಿಯ ಮುಂದ್ಗಡೆ ಇಟ್ಟರು. ಕೊಡಗಳ ಕಂಠಗಳಿಗೆ ಲಿಂಬುವನ್ನು ಮಂತ್ರಿಸಿ ಕಟ್ಟಿ ಕೊಡಗಳನ್ನೆಲ್ಲ ಆಕಾಶ ಮಾರ್ಗದಲ್ಲಿ ಕಳಿಸಿದರು. ಆ ಕೊಡಗಳೆಲ್ಲ ಆಕಾಶ ಮಾರ್ಗದಲ್ಲಿ ಹೋಗಿ ನೀರು ತುಂಬಿ ತಂದು ಎಲ್ಲಿಂದ? ನದಿಯಿಂದ ನೀರು ತುಂಬಿಕೊಂಡು ಬಂದು ಬಸ್ತಿ ಮುಂದ್ಗಡೆ ಬಂದು ನಿಂತುಬಿಟ್ಟು. ಈ ಆಶ್ಚರ್ಯವನ್ನು, ಮಹಾ ಆಶ್ಚರ್ಯವನ್ನು ಊರಿನವರು ಎಲ್ಲ ನೋಡಿದರು. ಆವಾಗ ವಿದ್ಯಾಸಾಗರ್ ಮಹಾರಾಜರಿಗೆ ಎಲ್ಲರೂ ಜಯ ಜಯಕಾರ ಹಾಕೋದಕ್ಕೆ ಪ್ರಾರಂಭ ಮಾಡಿದರು. AKKIWAT VIDHYSAGAR ಮಹಾರಾಜರಿಗೆ ಎಲ್ಲ ಜಯ ಜಯಕಾರ ಹಾಕೋದಕ್ಕೆ ಪ್ರಾರಂಭ ಮಾಡಿದರು. ಇವುಗಳು ಕೊಡಗಳು ಕೃಷ್ಣಾ ನದಿಗೆ ಹೋಗ್ತವೆ, ಕೃಷ್ಣಾ ನದಿಯಿಂದ ಆಕಾಶ ಮಾರ್ಗದಲ್ಲಿ ನೀರು ತುಂಬಿಕೊಂಡು ಬರ್ತಾ ಇದ್ದಾವೆ. ಇದೆಲ್ಲ ನಿಪ್ಪಣಿಕರನಿಗೂ ಗೊತ್ತಾಯಿತು. 12 ದಿವಸಗಳು ಆಗಿತ್ತು ಅವನು ಈ ಥರ ಬಂದ್ ಮಾಡಿ ಬಾಗಿಲನ್ನು. 12 ದಿವಸದ ನಂತರ ನಿಪ್ಪಣಿಕರ್ ಬಂದು ಇವರಿಗೆ ಶರಣಾದ. ಯಾರಿಗೆ? AKKIWAT VIDHYSAGAR ಮಹಾರಾಜರಿಗೆ ಶರಣಾದ. ಯಾರು? ನಿಪ್ಪಣಿಕರ್. ನಿಪ್ಪಣಿಕರ್ ಶರಣಾದ. ಇದಾದ ನಂತರ ಈಗ ಈ ಕುರುಂದ್ವಾಡ ಇದೆಯಲ್ಲ, ಅಲ್ಲಿ ಇನಾಮದಾರರು ಪಾಪ ಅವರು ಕೂಲಿ ಕಾರ್ಮಿಕರಿದ್ದರು. ಅವರು ಏನು ಮಾಡ್ತಾಯಿದ್ರು, ಸಣ್ಣ ಸಣ್ಣ ಕಟ್ಟಡ ಎಲ್ಲ ಕಟ್ತಾಯಿದ್ರು, ಮನೆಗಳು ಕಟ್ತಾಯಿದ್ರು. ಅವಾಗ ಅಕ್ಕಿವಾಟದ ಬಂಡುಕೋರು ಬಂದು ಅಲ್ಲಿ ಅದನ್ನ ಕೆಡು ಹಾಕ್ತಾಯಿದ್ರು ಆ ಕಟ್ಟಡಗಳನ್ನು. ಅವರು ಕೂಡ ಮಹಾರಾಜರ ಹತ್ರ ಬಂದರು. ಅವರು ಕೂಡ ದೂರ ಹೇಳಿದರು, ಈ ಥರ ನಾವು ಭಾಳ ಬಡವರಿದ್ದೀವಿ, ನಾವು ಸಣ್ಣ ಸಣ್ಣ ಗುಡಿಸಲು ಕಟ್ಟಡಗಳನ್ನು ಕಟ್ತೀವಿ, ಆದರೆ ಅಕ್ಕಿವಾಟದ ಬಂಡುಕೋರು ಬಂದು ನಮ್ಮದೆಲ್ಲ ಕೆಡು ಹಾಕ್ತಿದ್ದಾರೆ, ನಾಶ ಮಾಡ್ತಿದ್ದಾರೆ, ನಮಗೆ ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳಿದ್ರು. ಆವಾಗ ನಿಮ್ಮನ್ನು ನಾನು ಉಳಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟರು AKKIWAT VIDHYSAGAR ಮಹಾರಾಜರು. ಆವಾಗ ಅವರಿಗೆ ರಾತ್ರಿ ಆ ಕಟ್ಟಡಗಳನ್ನು ಕೆಡೋದಕ್ಕೆ ಅವ್ರು ಬರ್ತಾಯಿದ್ರು. ದಿನದಲ್ಲಿ ಪಾಪ ಕೂಲಿ ಕಾರ್ಮಿಕರು ಹೋಗಿ ಕೆಲಸ ಮಾಡಿ ಬರೋರು, ಕಟ್ಟಿ ಬರೋರು, ರಾತ್ರಿ ಕೆಡಗ್ತಾಯಿದ್ರು. ರಾತ್ರಿ ಸಮಯದಲ್ಲಿ ವಿದ್ಯೆಯ ಸಹಾಯದಿಂದ AKKIWAT VIDHYSAGAR ಮಹಾರಾಜರು ದೊಡ್ಡ ಸೈನ್ಯವನ್ನು ತೋರಿಸ್ಬಿಟ್ರು ಅವ್ರಿಗೆ. ಎಲ್ಲಿ ಅವ್ರು ಕೆಡವೋಕೆ ಹೋಗ್ತಿದ್ರು ನೋಡ್ರಿ, ಅಲ್ಲಿ ದೊಡ್ಡ ಸೈನ್ಯವನ್ನು ತೋರಿಸ್ಬಿಟ್ರು. ಮತ್ತು ಇವ್ರು ಏನು ಕಲ್ಲುಗಳೆಲ್ಲ ಹೊಡಿತಾರೆ ಯಾರು ಈ ಬಂಡುಕೋರರು, ಆ ಕಲ್ಲುಗಳೆಲ್ಲ ವಾಪಸ್ ತಿರುಗಿ ಅವರ ತಲೆ ಹೊಡಿಬೇಕು, ಆ ಥರ ಮಾಡಿಬಿಟ್ರು ಎಲ್ಲನೂ ಮಂತ್ರಶಕ್ತಿಯಿಂದ. ಇದನ್ನೆಲ್ಲ ನೋಡಿ, ಆಶ್ಚರ್ಯವನ್ನು ನೋಡಿ ಎಲ್ಲ ಬೆರಗಾಗಿಬಿಟ್ರು, ಎಲ್ಲರೂ ಬೆರಗಾದರು. AKKIWAT VIDHYSAGAR ಮಹಾರಾಜು ಎಲ್ಲನೂ ಜೈ ಜೈಕಾರ ಹಾಕೋದಕ್ಕೆ ಪ್ರಾರಂಭ ಮಾಡಿದರು. ಅವರು ಆವಾಗ 3 ಕಲ್ಲುಗಳನ್ನು ಮಂತ್ರಿಸಿಕೊಟ್ರು. ಒಂದು ಕಲ್ಲು ಕಟ್ಟಡದ ಅಡಿಪಾಯಕ್ಕೆ ಹಾಕರು, ಒಂದು ಅಕ್ಕಿವಾಟಕ್ಕೆ, ಇನ್ನೊಂದು ಬಸ್ತುವಾಡಕ್ಕೆ ಎಸೆದ್ರು. ಹೀಗೆ ಅಲ್ಲಿ ಎಲ್ಲ ಬಂಡುಕೋರರು ಅವರು ಇವರು ಏನು ಮಾಡ್ತಿದ್ರಲ್ಲ ಕಿತಾಪತಿಗಳು ಎಲ್ಲ ಬಂದಾಗಿ ಹೋಯಿತು AKKIWAT VIDHYSAGAR ಮಹಾರಾಜರ ಪ್ರಭಾವದಿಂದ. ಈಗ ಅವರಿಗೆ ಅಂತಿಮ ಸಮಯ ಬರ್ತಾಯಿದೆ, ನಂದು ಇನ್ನು ನನ್ನ ಆಯು ಜಾಸ್ತಿ ಇಲ್ಲ ಅಂತ ಗೊತ್ತಾಯಿತು ಯಾರಿಗೆ? ವಿದ್ಯಾಸಾಗರ್ ಮಹಾರಾಜರಿಗೆ. ಆ ಸಮಯದಲ್ಲಿ ಅವರು ಮಜಿರೇವಾಡಿಗೆ ಬಂದರು. ಮಜಿರೇವಾಡಿಗೆ ಬಂದರು. ಮಜಿರೇವಾಡಿಗೆ ಬಂದು ಸಲ್ಲೇಖನ ಮಾಡಬೇಕು ಅಂತ ಹೇಳಿ ಅಲ್ಲಿ ಸಲ್ಲೇಖನ ಪ್ರಾರಂಭ ಮಾಡಿಬಿಟ್ರು. ಈಗ ಯಮ ಸಲ್ಲೇಖನ ನಡೀತಾ ಇದೆ ಅವ್ರದ್ದು. ಸಲ್ಲೇಖನ ಪ್ರಾರಂಭ ಮಾಡಿಬಿಟ್ರು. ಶಾಸ್ತ್ರೋಕ್ತ ಪದ್ಧತಿಯಲ್ಲಿ ಯಾವ ರೀತಿ ಹೇಳಿದ್ದಾರೆ ಆ ರೀತಿ ಉತ್ಕೃಷ್ಟವಾದ ಸಮಾಧಿ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಟ್ರು. ಆವಾಗ ಅವರ ಶಿಷ್ಯ ಒಂದು ವೃಂದದವರೆಲ್ಲನೂ ನಮಸ್ಕಾರ ಮಾಡಿ ಕೇಳಿದ್ರು, ಹೇ ಮುನಿರಾಜ್, ತಮ್ಮ ಶರೀರದ ಸಂಸ್ಕಾರ ಅಂದರೆ ಅಂತಿಮ ದಹನ ಕ್ರಿಯೆ ಎಲ್ಲಿ ಮಾಡಬೇಕು ಅಂತ ಕೇಳಿದರು. ಅದಕ್ಕೆ ಅವರು ಒಂದು ಲಿಂಬುವನ್ನು ಮಂತ್ರಿಸಿ ಆಕಾಶ ಮಾರ್ಗದಲ್ಲಿ ಬಿಟ್ಟರು. ಈ ಲಿಂಬು ಎಲ್ಲಿ ಹೋಗಿ ಬೀಳ್ತದೆ, ನೀವು ಅಲ್ಲಿ ಅಂತ್ಯ ಸಂಸ್ಕಾರ ಅಂದರೆ ದಹನ ಕ್ರಿಯೆಯನ್ನು ಮಾಡಿರಿ ಅಂತ ಹೇಳಿದ್ರು. ಆ ಲಿಂಬು ಹಾಗೇನೆ ಬಂತು, ಮುಂದೆ ಬಂತು, ಮುಂದೆ ಬಂತು. ಅದರ ಬೆನ್ನತ್ತಿ ಬೆನ್ನತ್ತಿ ಅವರ ಶಿಷ್ಯವರ್ಗ ಹೋಯಿತು. ಅದು ಬಂದು ಬಂದು ಏನಾಯಿತು ಅವಾಗ, ಆ ಲಿಂಬು ಅಕ್ಕಿವಾಟದ ಆಗ್ನೇಯ ದಿಶೆ, ಅಲ್ಲಿ ಒಂದು ಚಿಕ್ಕ ದಿಬ್ಬ ಇದೆ, ಜಾಸ್ತಿ ದೊಡ್ಡ ಎತ್ತರ ಏನಿಲ್ಲ, ಒಂದು ದೊಡ್ಡ ಬಹಳ ದೊಡ್ಡ ಬೆಟ್ಟ ಏನಿಲ್ಲ, ಅದು ಒಂದು ಚಿಕ್ಕ ದಿಬ್ಬ ಇದೆ ಅಷ್ಟೇ, ಒಂದು ಚಿಕ್ಕ ದಿಬ್ಬ ಇದೆ. ಎಲ್ಲಿ ಅದು? ಹಾಂ, ಅದೇ ಅಕ್ಕಿವಾಟ ಏನಿದೆಯಲ್ಲ ಅಲ್ಲಿ ಒಂದು ಸ್ವಲ್ಪ ಆಗ್ನೇಯ ದಿಕ್ಕಿನಲ್ಲಿ, ಅಂದರೆ ಅಕ್ಕಿವಾಟದ ಆಗ್ನೇಯ ದಿಕ್ಕಿನಲ್ಲಿ ಒಂದು ಚಿಕ್ಕ ದಿಬ್ಬ ಇದೆ, ಅದ್ರ ಮೇಲೆ ಬಂದು ಬಿತ್ತದು. ಅದ್ರ ಮೇಲೆ ಬಂದು ಬಿತ್ತು. ಅಲ್ಲಿ ಅವರು ಹೇಳಿದ ಹಾಗೆಯೇ ಅವರ ಅಂತ್ಯ, ಆ ಶರೀರದ ಅಂತಿಮ ಸಂಸ್ಕಾರ ಅಂದರೆ ಅಂತಿಮ ದಹನಕ್ರಿಯೆ ಅಲ್ಲಿ ಆಯಿತು. ಅಲ್ಲಿಂದ ಅವರಿಗೆ AKKIWAT VIDHYASAGAR, AKKIWAT VIDHYASAGAR ಅಂತ ಹೆಸರು ಬಂತು. ಆದರೆ ನಿಮಗೆ ಎಲ್ಲೇ ನಾನು ಕೂಡ ಉಚ್ಚಾರಣೆ ಮಾಡಬೇಕಿದ್ರೆ AKKIWAT VIDHYASAGAR ಅಂತಲೇ ಮೊದಲಿಂದನೂ ಹೇಳ್ತಾ ಬಂದೆ. ಯಾಕೆ ಇದರದ್ದೊಂದು ಕಾರಣ ಇದೆ ಏನು ಅಂದರೆ, ಒಂದೇ ರೀತಿ ಹೆಸರು ಬಹಳ ಇರೋದ್ರಿಂದ ನಿಮಗೆ ಗೊಂದಲ ಆಗಬಾರ್ದು, ಇಲ್ಲಾಂದರೆ ಅರ್ಥಕ್ಕೆ ಅನರ್ಥ ಆಗಿ ಹೋಗ್ತವೆ. ಆದ್ದರಿಂದ ಇಂಥ ಇಂಥ ಮಹಾ ಜೀವಗಳದ್ದು ನಾವು ಯಾರಿಗೂ ಬೇರೆರಿಗೆಲ್ಲ ಹೆಸರು ಹಾಕಿ ಅದು ಇದು ವ್ಯರ್ಥ ಆಗಿ ಹೋಗುತ್ತೆ. ಅಂದರೆ ತಿಳಿಯೋದ್ರಲ್ಲಿ ನಿಮಗೆ ಗೊಂದಲ ಆಗುತ್ತೆ. ಆದ್ದರಿಂದ ಖಾಲಿ ವಿದ್ಯಾಸಾಗರ ಅಂತ ನಾನು ಹೇಳಿಲ್ಲ. ಎಲ್ಲೇ ಉಚ್ಚಾರಣೆ ಮಾಡಬೇಕಾದ್ರೆ AKKIWAT VIDHYASAGAR, AKKIWAT VIDHYASAGAR ಅಂತ ಪದೇ ಪದೇ ಹೇಳೋದಕ್ಕೆ ಬೇರೆಯೇ ಕಾರಣ ಇದೆ. ಯಾಕೆಂದರೆ ಅರ್ಥಕ್ಕೆ ಅನರ್ಥ ಆಗಿ ಹೋಗ್ತಾವಿಲ್ಲ ಇಲ್ಲಾಂದರೆ ನೀವು ಯಾರ್ಯಾರನ್ನೂ ತಿಳ್ಕೊತೀರಿ, ಹಾಗಲ್ಲ. ಅದಕ್ಕೋಸ್ಕರ ನಿಮಗೆ AKKIWAT VIDHYASAGAR, AKKIWAT VIDHYASAGAR ಅಂತ ಪದೇ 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 ಅದನ್ನು ಇದು ಮಾಡಿದ್ದೀನಿ. ಯಾಕೆಂದರೆ ನಿಮ್ಗೆ ಎಲ್ಲೂ ಗೊಂದಲ ಆಗದೇ ಇರಲಿ ಅಂಥೇಳಿ. ಯಾಕೆಂದರೆ ಆ ರೀತಿ ಸಮಸ್ಯೆ ಬೇರೆ ಒಂದು ಜಾಗದಲ್ಲಿ ನಮಗೆ ಬಂದಿತ್ತು, ಸಾಕ್ಷಾತ್ ನಮಗೆ ಅನುಭವದಲ್ಲಿ ಬಂದಿತ್ತು. ಯಾಕೆಂದರೆ ಒಂದು ದೊಡ್ಡ ಎಲ್ಲೋ ಒಂದು ಪಂಚಕಲ್ಯಾಣದಲ್ಲಿ ನಡೀತಾ ಇತ್ತು. ಆ ಸಮಯದಲ್ಲಿ ಅಕ್ಕಿವಾಟ ವಿದ್ಯಾಸಾಗರರ ವರ್ಣನೆಯನ್ನು ಒಬ್ಬ ಮನುಷ್ಯ ಮಾಡ್ದ. ಆದರೆ ಅವನು AKKIWAT VIDHYASAGAR ಅಂತ ಹೇಳಿಲ್ಲ, ಖಾಲಿ ವಿದ್ಯಾಸಾಗರ ವಿದ್ಯಾಸಾಗರ ಅಂತ ಹೇಳ್ತಾ ಇದ್ದ. ಆದ್ರೆ ನೋಡಿದ್ರೆ ಅದ್ರದ್ದು ನಮಗೆ ಲಾಸ್ಟಿಗೆ ಅದರ ಫಲಿತಾಂಶ ಏನಾಯಿತು ಅಂದರೆ, ಸಾಕಷ್ಟು ಜನ ಬಹಳ ಅಭ್ಯಾಸ ಕಡಿಮೆ ಇದ್ದ ಅಂಥ ಮನುಷ್ಯರು ಶಾಸ್ತ್ರದಲ್ಲಿ ಅವ್ರಿಗೇನು ಗೊತ್ತಿಲ್ಲ ಅಂಥವರು ಅದನ್ನು ಅರ್ಥಕ್ಕೆ ಅನರ್ಥ ಯಾರೋ ಬೇರೆ ತಿಳ್ಕೊಂಡಿದ್ರು. ಅವರು AKKIWAT VIDHYASAGAR ಅಂತ ಗೊತ್ತಿಲ್ಲ ಅವರಿಗೆ, ಅವ್ರು ಬೇರೆ ಯಾರನ್ನೂ ತಿಳ್ಕೊಂಡಿದ್ರು. ಹಾಗಾಗಬಾರ್ದು. ಆದ ಕಾರಣದಿಂದ ನಾವು ಇದನ್ನು ಪದೇ ಪದೇ AKKIWAT VIDHYASAGAR ಅಂತ ನಿಮಗೆ ಹೇಳಿದ್ದೀವಿ. ಅವರಿಗೆ ನಿಜವಾದ ಹೆಸರಿತ್ತು ವಿದ್ಯಾಸಾಗರ ಅಂತ, AKKIWAT VIDHYASAGAR ಅಲ್ಲ. ಆದರೆ ನಿಮ್ಮ ತಿಳುವಳಿಕೆಗೋಸ್ಕರ ಹೇಳಿದ್ದೀವಿ ಬಂಧುಗಳೇ. ಈಗ ಹೌದು, ಸಮಾಧಿ ಯಾವಾಗಾಯಿತು ಮಹಾರಾಜರ ಸಮಾಧಿ? ಮಹಾರಾಜರ ಸಮಾಧಿ ಮಹಾವೀರ ನಿರ್ವಾಣ ಸಂವತ್ 2204.
ಆವಾಗ ಶಾಲಿವಾಹನ ಶಕೆ ನಡೀತಾ ಇತ್ತು. ಶಾಲಿವಾಹನ ಶಕೆ 1599 ನಡೀತಾ ಇತ್ತು. ಪೌಷ್ಯ ಕೃಷ್ಣ ತೃತೀಯ ತಿಥಿ ಇತ್ತು. ಸೋಮವಾರ ಹಗಲು 3:31 ಪುಷ್ಯ ನಕ್ಷತ್ರದಲ್ಲಿ ಮಹಾರಾಜರ ಸಲ್ಲೇಖನ ಆಗಿ ಹೋಯಿತು ನೋಡು. ಹಾಂ, ಈಗ ಅವ್ರದ್ದು ಸಲ್ಲೇಖನ ಆಗಿ ಹೋಯಿತು. ಆ ಮಹಾ ಆತ್ಮ ಎಲ್ಲಿಗೆ ಪ್ರಯಾಣ ಮಾಡ್ತು? ಸ್ವರ್ಗಕ್ಕೆ ಹೋಯಿತು. ಕಾರಣ ಏನು ಅಂದರೆ, ಈಗ ಈಗ ಏನು ನಡೀತಾ ಇದೆ ವರ್ತಮಾನ ಕಾಲ, ಈಗ ಈಗ ಏನು ನಡೀತಾ ಇದೆ ನೋಡ್ರಿ, ಇದರಲ್ಲಿ ಎಷ್ಟೇ ದೊಡ್ಡ ತಪಸ್ಸು ಮಾಡಿದ್ರು ಕೂಡ ಮೋಕ್ಷ ಆಗೋಲ್ಲ, ಆಗೋದಿಲ್ಲ. ಏನಿದ್ರೂ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಆ ಜೀವಗಳು ಅಕಸ್ಮಾತ್ ಅತ್ಯಂತ ನಿಕಟ ಭವ್ಯ ಜೀವಗಳಿದ್ದರೆ ಆ ಜೀವಗಳು ಮುಂದೆ ಏನಾದ್ರು ವಿದೇಶ ಕ್ಷೇತ್ರಕ್ಕೆ ಹೋಗಿ ಅಥವಾ ಇಲ್ಲಿಗೆ ಈ ಭೂಮಿ ಮೇಲೆ ಛತ್ರದ ಕಾಲದ ಮೇಲೆ ಬಂದು ಅವು ಬೇಕಾದ್ರೆ ಮೋಕ್ಷಕ್ಕೆ ಹೋಗ್ಬೋದು. ಆದರೆ ಅಲ್ಲಿವರೆಗೆ ಮೋಕ್ಷ ಈಗ ಇಲ್ಲ, ಹೀಗೆಲ್ಲ ಆಗ್ತವು. ಅದಾದ ನಂತರ ಇನ್ನು ಕೇಳಿ ಬಂಧುಗಳೇ, ಈಗ ನಿಮಗೆ ಇನ್ನೊಂದು ಸರ್ತಿ ಹೇಳ್ತೀನಿ. ಏನಂದರೆ, ಈ ಇವ್ರದ್ದು ಜನ್ಮ ಯಾವಾಗಾಯಿತು, ದೀಕ್ಷೆ ಯಾವಾಗಾಯಿತು, ಈ ತಾರೀಖುಗಳು ನಿಮ್ಗೆ ಮರೆತು ಹೋಗ್ತವೆ. ಅದಕ್ಕೋಸ್ಕರ ಇದನ್ನು ಇನ್ನೊಂದು ಸರ್ತಿ ಹೇಳ್ತೀನಿ, ನಿಮ್ಗೆ ನೆನಪಿಗೋಸ್ಕರ ಕೇಳ್ರಿ. ಭಗವಾನ್ ಮಹಾವೀರರ ನಿರ್ವಾಣ ಆದ ನಂತರ, ಅಂದರೆ ಇದನ್ನು ಏನು ಅಂತ ಕರೀತಾರೆ ಇದನ್ನು? ಮಹಾವೀರ ನಿರ್ವಾಣ ಸಂವತ್ 2053. ಆವಾಗ ಶಾಲಿವಾಹನ ಶಕೆ ನಡೀತಾಯಿತ್ತು 1449. ಭಾದ್ರಪದ ಮಾಸ ಇತ್ತು, ಶುಕ್ಲ ಪಕ್ಷ ಪ್ರತಿಪದ ತಿಥಿ ಇತ್ತು. ಗುರುವಾರ ದಿವಸ 8:35 ಹಸ್ತ ನಕ್ಷತ್ರದಲ್ಲಿ ಇವ್ರದ್ದು ಜನ್ಮ ಆಯಿತು. ಅಂದರೆ ಆವಾಗ ಕ್ರಿಸ್ತ ಶಕ 1527 ನಡೀತಾ ಇತ್ತು. ಹಾಂ, ಇನ್ನು ಜನ್ಮಸ್ಥಾನ ಯಾವುದು ನಿಮ್ಗೆ ಗೊತ್ತಿದೆ, ಗುರುದ್ವಾರ ನಗರ. ಅಲ್ಲಿ ಅವರ ತಂದೆ ತಾಯಿ ಹೆಸರು ಅಂದರೆ ತಂದೆ ವಜ್ರಶಂಕ, ಅಂದರೆ ಗುರುದ್ವಾರ. ಆವಾಗ ಗುರುದ್ವಾರದ ರಾಜ ಇದ್ದ ರಾಜ ವಜ್ರಶಂಖ. ತಾಯಿ ಹೆಸರು ಮೃದುಮತಿ. ಹುಟ್ಟಿದ ಮೇಲೆ ಅವರಿಗೆ 12 ದಿವಸದ ಮೇಲೆ ಹೆಸರಿಟ್ಟರು. ಹುಟ್ಟ ಹೆಸರಿತ್ತು ಬುದ್ಧಿರಾಜ. ಅವರ ವಂಶ ಇತ್ತು ಇಕ್ಷ್ವಾಕು ವಂಶ. ಗೋತ್ರ ಇತ್ತು ಕಾಶ್ಯಪ್ ಗೋತ್ರ. ತಮ್ಮಂದಿರು ತಂಗಿಯರೆಲ್ಲನೂ ಯಾರ್ಯಾರು? ಮೃಗಾಂಕ, ರತ್ನಶೇಖರ್, ವಿಲಾಸದೇವಿ ಮತ್ತು ಶಾಂತಿದೇವಿ. ಆಯ್ಲಾಕ್ ದೀಕ್ಷೆ ಇವರಿಗೆ ಮಹಾವೀರ ನಿರ್ವಾಣ ಸಂವತ್ 2068ರಲ್ಲಿ ಆಯಿತು. ಅಂದರೆ ಆವಾಗ ಶಾಲಿವಾಹನ ಶಕೆ ನಡೀತಾ ಇತ್ತು 1464. ವೈಶಾಖ ಕೃಷ್ಣ ತೃತೀಯ ಇತ್ತು, ಅನುರಾಧ ನಕ್ಷತ್ರ ಇತ್ತು. ಆವಾಗ ಈ ಕ್ರಿಸ್ತ ಶಕ ಯಾವುದಿತ್ತು? ಕ್ರಿಸ್ತ ಶಕ 1542 ಇತ್ತು. ದೀಕ್ಷಾಗುರು ಆವಾಗ ಇದ್ದಂಥ ಕೊಲ್ಹಾಪುರದ ಭಟ್ಟಾರಕರು ಇವರಿಗೆ ಆಯ್ಲಾಕ್ ದೀಕ್ಷೆ ಕೊಟ್ಟರು. ಆಯ್ಲಾಕ್ ದೀಕ್ಷೆ ಕೊಟ್ಟಾಗ ಇವರ ಹೆಸರಿತ್ತು ವಿದ್ಯಾಸಾಗರರು. ಆಯ್ಲಾಕ್ ದೀಕ್ಷೆ ಇವರಿಗೆ 15ನೇ ವಯಸ್ಸಿನಲ್ಲಿ ಆಗಿತ್ತು. ಮತ್ತೆ ಮುಂದೆ ದಿಗಂಬರ ದೀಕ್ಷೆ ಇವರಿಗೆ ಭಗವಾನ್ ಮಹಾವೀರ ನಿರ್ವಾಣ ಸಂವತ್ 2072. ಆವಾಗ ಶಾಲಿವಾಹನ ಶಕೆ ನಡೀತಾ ಇತ್ತು 1467. ಪೌಷ್ಯ ಶುಕ್ಲ ಸಪ್ತಮಿ ತಿಥಿ ಇತ್ತು. ಅವತ್ತು ಶುಕ್ರವಾರ ಮುಂಜಾನೆ ರೇವತಿ ನಕ್ಷತ್ರ.
ಆವಾಗ ಕ್ರಿಸ್ತಶಕ 1545 ಇತ್ತು. ಆವಾಗ ಇವರಿಗೆ 18ನೇ ವಯಸ್ಸಿಗೆ ಮುನಿದೀಕ್ಷೆ ಆಯಿತು. ಇವರು ಸಮಾಧಿ ಸಮಯದವರೆಗೆ ಇವರು ಸಾಧನೆಯನ್ನು ಮಾಡಿದರು. ಬಹಳ ದೀರ್ಘ ಸಾಧನೆ ಮಾಡೋದಕ್ಕೆ ಇವರಿಗೆ ಅವಕಾಶ ಸಿಕ್ತು. ಅಂದರೆ ಇವರ ಆಯು ಭಾಳ ದೊಡ್ಡ ಇತ್ತು. 150 ವರ್ಷ ಪೂರ್ಣ ಆಯು ಇತ್ತು ಇವರಿಗೆ. ದಿಗಂಬರ ಅವಸ್ಥೆಯಲ್ಲಿ 150 ವರ್ಷ ಏನು ಆಯು ಇದೆ ನೋಡಿ, ಅದರಲ್ಲಿ ಇವರು ದಿಗಂಬರ ಅವಸ್ಥೆಯಲ್ಲಿ, ದಿಗಂಬರ ಮುನಿ ಅವಸ್ಥೆಯಲ್ಲಿ 132 ವರ್ಷ ಕಳೆದರು. ಅಷ್ಟು ದೀರ್ಘ ತಪಸ್ಸಿನ ಸಮಯ ಸಿಕ್ತು ಅವರಿಗೆ. ಸಮಾಧಿ ಆಯಿತು ಇವ್ರದ್ದು. ಭಗವಾನ್ ಮಹಾವೀರ ನಿರ್ವಾಣ ಸಂವತ್ 2204. ಆವಾಗ ಶಾಲಿವಾಹನ ಶಕೆ ನಡೀತಾ ಇತ್ತು 1599. ಪೌಷ್ಯ ಕೃಷ್ಣ ತೃತೀಯ ಸೋಮವಾರ ಹಗಲು 3:31 ಪುಷ್ಯ ನಕ್ಷತ್ರದಲ್ಲಿ ಮಹಾರಾಜರ ಸಲ್ಲೇಖನ ಆಗಿತ್ತು. ಬಂಧುಗಳೇ, ಇಷ್ಟು ಈ ಕಥೆಯನ್ನು ನೀವು ಈಗ 3 ದಿವಸದಿಂದ ಕೇಳ್ತಾ ಇದ್ದೀರಾ. ಇವತ್ತು ಈ ಕತೆ ಸಮಾಪ್ತ ಆಗ್ತದೆ ನಿಮಗೆ. ಅಂದರೆ ಭಾಳ ಭಾಳ ವಿಸ್ತಾರವಾಗಿ ನಾನು ಹೇಳಿಲ್ಲ. AKKIWAT VIDHYSAGAR ಮಹಾರಾಜರ ಚರಿತ್ರೆಯನ್ನು ನಿಮಗೆ ಭಾಳ ಸಂಕ್ಷೇಪದಿಂದ ಇದನ್ನು ಹೇಳಲಾಗಿದೆ. ನೀವು ಅಕಸ್ಮಾತ್ ಅಕ್ಕಿವಾಟಕ್ಕೆ ಯಾವಾಗಾರು ದರ್ಶನ ಮಾಡೋಕ್ಕೆ ಹೋದಲ್ಲಿ ಅವರ ನಿಷೇಧಿಕ ಇದೆ, ಅಲ್ಲಿ ದರ್ಶನ ಮಾಡಿ ಬರ್ಬೋದು. ಮತ್ತು ಅಲ್ಲಿ ಸಣ್ಣ ಪುಸ್ತಕಗಳು ಸಿಗ್ತವೆ, AKKIWAT VIDHYSAGAR ಮಹಾರಾಜರ ಚರಿತ್ರೆ ಅಂಥೇಳಿ. ಆ ಚರಿತ್ರೆ ಅಂತ ತೆಗೆದು ನೋಡ್ರಿ ಬಂಧುಗಳೇ, ನಿಮಗೆ ಈ ವಿಸ್ತಾರಗಳೆಲ್ಲ ವಿಸ್ತಾರದಲ್ಲಿ ಕಥನೆ ಗೊತ್ತಾಗ್ತದೆ. ಸ್ವಾಧ್ಯಾಯ ಮಾಡೋದು ತುಂಬ ಒಳ್ಳೆಯದು. ಆದರೆ ಸ್ವಾಧ್ಯಾಯ ಮಾಡೋದಕ್ಕೆ ಆಗದಂಥ ಮನುಷ್ಯರಿಗೆ ಈ ಈ ಈ ಅಂದರೆ ಈ ಕಥಾಭಾಗವನ್ನು ಕೇಳಿ ಕೂಡ ಎಷ್ಟೋ ಸಂತೋಷ ಆಗ್ತದೆ. ಅದರಿಂದನೂ ಕೂಡ ಎಷ್ಟೋ ಜ್ಞಾನದ ಪ್ರಾಪ್ತಿ ಆಗ್ತದೆ. ಇದರಿಂದ ನಿಮಗೇನಾಗ್ತದೆ, ಸ್ವಯಂ ನೀವು ಶಾಸ್ತ್ರ ಓದಲಿ ಅನ್ನೋದಕ್ಕೆ ಪ್ರೇರಣೆ ಆಗ್ತದೆ. ಆದ್ದರಿಂದ ಬಂಧುಗಳೇ, ಎಷ್ಟು ನೀವು ಪೂರ್ವಾಚಾರ್ಯರ ನಿಮಗೆ ಉಪಕಾರ ಮಾಡಿದ ಎಷ್ಟು ಮುನಿಗಳ ಭಕ್ತಿಯನ್ನು ನೀವು ಮಾಡ್ತೀರಿ, ಎಷ್ಟು ಮಹಾಪುರುಷರ ಚರಿತ್ರೆಗಳನ್ನು ಓದ್ತೀರಿ, ಅಷ್ಟು ಪ್ರಮಾಣದಲ್ಲಿ ಕರ್ಮಗಳ ನಿರ್ಜರೆ ಆಗ್ತವೆ. ಅಷ್ಟು ಪ್ರಮಾಣದಲ್ಲಿ ನಮ್ಮ ಸಮ್ಯಕ್ ದರ್ಶನದ ಶುದ್ಧತೆಗೆ ಕಾರಣ ಆಗ್ತದೆ, ಸಮ್ಯಕ್ ಜ್ಞಾನದ ವೃದ್ಧಿ ಆಗ್ತದೆ, ಮತ್ತು ನಮಗೆ ಅಷ್ಟು ಪ್ರಮಾಣದಲ್ಲಿ ನಮಗೆ ಮೋಕ್ಷ ನಿಕಟ ಆಗ್ತದೆ ಬಂಧುಗಳೇ. ಆದ್ದರಿಂದ ಪದೇ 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 ಪುರಾಣಶಾಸ್ತ್ರಗಳನ್ನು ಓದಲೇಬೇಕು, ಸ್ವಾಧ್ಯಾಯ ಮಾಡಲೇಬೇಕು. ಅದು ಶ್ರಾವಕರ ಕ್ರಿಯೆಯಲ್ಲಿ ಒಂದು ಮುಖ್ಯ ಕ್ರಿಯೆ ಏನೇ ಇದೆ, ಅದು ದಿನೇ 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 ಷಟ್ಕರ್ಮಾಣಿ, ಅದರಲ್ಲೂ ಅದರೊಳಗಡೆ ಈ ಸ್ವಾಧ್ಯಾಯ ಕೂಡ ಒಂದು ಕ್ರಿಯೆ ಇದೆ. ಆದ್ದರಿಂದ ಬಂಧುಗಳೇ, ಇದನ್ನು ನೀವು ಕೇಳೋದು ಕೂಡ ನಿಮಗೆ ಒಂದು ರೀತಿ ಸ್ವಾಧ್ಯಾಯನೇ. ಶಾಸ್ತ್ರವನ್ನು ಹೇಳೋದು ಸ್ವಾಧ್ಯಾಯನೇ, ಕೇಳೋದು ಸ್ವಾಧ್ಯಾಯನೇ, ಮತ್ತು ಪದೇ ಪದೇ ಅದನ್ನು ಚಿಂತನೆ ಮಾಡೋದು ಕೂಡ ಅದು ಸ್ವಾಧ್ಯಾಯದಲ್ಲೇ ಬರ್ತದೆ. ಸ್ವಾಧ್ಯಾಯದ 5 ಪ್ರಕಾರಗಳಲ್ಲಿ ಇದು ಕೂಡ ಒಂದು ರೀತಿ ನಿಮಗೆ ಸ್ವಾಧ್ಯಾಯನೇ ಇದೆ. ಆದ್ದರಿಂದ ಬಂಧುಗಳೇ, ಸಮಯವನ್ನು ವ್ಯರ್ಥ ಮಾಡದೆ ಇದನ್ನು, ಈ ಕಥಾಭಾಗವನ್ನು ಕೇಳಿ ತಿಳ್ಕೊಳ್ಳಿ, ಪದೇ ಪದೇ ಮನದಟ್ಟು ಮಾಡಿರಿ, ನೆನಪು ಮಾಡಿಕೊಡ್ರಿ, ಚಿಂತನೆ ಮಾಡಿರಿ, ಮನನ ಮಾಡಿರಿ, ಬೇರೆಯವರಿಗೆ ಹೇಳ್ರಿ, ಸಣ್ಣ ಮಕ್ಕಳಿಗೆ ಈ ಕಥೆಗಳನ್ನು ಹೇಳ್ರಿ. ಇಂತಿಂಥ ಮಹಾಪುರುಷರು, ಇಂತಿಂಥ ಮಹಾಮುನಿಗಳೆಲ್ಲ ಪಂಚಮ ಕಾಲದಲ್ಲೂ ಕೂಡ ಆಗಿ ಹೋದರು. ಕುಂದ ಕುಂದಾಚಾರ್ಯ ಕಥೆಗಳನ್ನು ಹೇಳ್ರಿ, ಸಮಂತಭದ್ರಾಚಾರ್ಯ ಕಥೆಗಳನ್ನ ಹೇಳ್ರಿ, ಉಮಾಸ್ವಾಮಿ ಅವರ ಕಥೆಗಳನ್ನ ಹೇಳ್ರಿ, ಇನ್ನು ಅಕಲಂಕ ನಿಕಲಂಕಾರ ಕಥೆಗಳನ್ನ ಹೇಳ್ರಿ, ಪಾತ್ರಕೇಸರಿ ಅವರ ಕಥೆಗಳನ್ನ ಹೇಳ್ರಿ, ಇನ್ನು AKKIWAT VIDHYSAGAR ಮಹಾರಾಜರ ಕಥೆಗಳನ್ನ ಹೇಳ್ರಿ. ಈ ರೀತಿ ಎಲ್ಲ ಕಥೆಗಳನ್ನು ಹೇಳ್ರಿ. ಹೇಳಿ ಮಕ್ಕಳಿಗೆ ಆ ಶ್ರದ್ಧೆ ಬರೋದಕ್ಕೆ ಕಾರಣ ಆಗಬೇಕು. ಅಕಸ್ಮಾತ್ ಮಕ್ಕಳಲ್ಲಿ ಶ್ರದ್ಧೆ ಬಂದಿಲ್ಲ ಅಂದರೆ ಮತ್ತು ಮುಂದೆ ಏನು ಶಾಸ್ತ್ರವನ್ನು ಓದಿ ಯಾರವರು? ಪ್ರಪ್ರಥಮವಾಗಿ ಶ್ರದ್ಧೆ ಬೇಕು.
ಶ್ರದ್ಧೆ ಈ ಮಹಾಶಾಸ್ತ್ರಗಳಿಂದ ಕೇಳಿ ಶ್ರದ್ಧೆ ತಿಳ್ಕೋಬೇಕು. ಈಗ ಈ ಕಥಾಭಾಗವನ್ನು ಮುಗಿಸ್ತಾ ಇದ್ದೀವಿ ಬಂಧುಗಳೇ. ಶ್ರೀ ಋಷಭನಾಥರಿಂದ ಮಹಾವೀರರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ಪರಮ ಪೂಜ್ಯ AKKIWAT VIDHYSAGAR ಮುನಿ ಮಹಾರಾಜರಿಗೆ ಜಯವಾಗಲಿ. ಪರಮಪೂಜ್ಯ ಆಚಾರ್ಯ ಚಾರಿತ್ರ ಚಕ್ರವರ್ತಿ ಶಾಂತಸಾಗರ ಮುನಿ ಮಹಾರಾಜರಿಗೆ ಜಯವಾಗಲಿ. ಪರಮಪೂಜ್ಯ ಆಚಾರ್ಯರತ್ನ ಬಾಹುಬಲಿ ಮಹಾರಾಜರಿಗೆ ಜಯವಾಗಲಿ. ಸಮಸ್ತ ಶಿಕ್ಷಣ ಗುರುಗಳಿಗೆ ಜಯವಾಗಲಿ. ದೀಕ್ಷಾಗುರು ಉಪದೇಶ ರತ್ನಾಕರ ಆರಾಧ ಬಲಿ ಮುನಿ ಮಹಾರಾಜರಿಗೆ ಜಯವಾಗಲಿ.